ಧನ್ವೀರ್ ಸರ್ ಪರ್ಸನಲ್ ಟ್ರೈನರ್ ಆಗಿದ್ದೀನಿ ಮತ್ತು ಮೇಘಾ ಶೆಟ್ಟಿ ಮೇಡಮ್ಗೂ ಪರ್ಸನಲ್ ಟ್ರೈನರ್ ಆಗಿದ್ದೀನಿ ಸರ್. ಇಲ್ಲಿ ಚಾಮುಂಡಮ್ಮ ಮತ್ತು ಹನುಮಾನ್ ಇದ್ದಾರೆ. ಎನಿ ಕ್ಲೈಂಟ್ಸು, ಅದರಲ್ಲೂ ಧನ್ವೀರ್ ಸರು ಮತ್ತು ಮೇಘನಾ ಮೇಡಮ್ಮು ಇವರಿಬ್ಬರೂ ಕೂಡ ಯಾವಾಗ ಬಂದ್ರೂ ಎರಡು ಕೈ ಮುಗ್ದೇ ಒಳಗಡೆಗೆ ಮತ್ತೆ ವರ್ಕ್ ವರ್ಕೌಟ್ ಸ್ಟಾರ್ಟ್ ಮಾಡೋಕ್ಕೆ ರೆಗ್ಯುಲರ್ ಹೋಗೇ ಹೋಗ್ತಾರೆ. ಡೈಲಿನೂ ಅಷ್ಟೇ, ಬಂದಾಗ್ಲೂ ಇಲ್ಲಿ ಪೂಜೆ ಮಾಡಿಕೊಂಡು ಒಳಗೆ ಸ್ಟಾರ್ಟ್ ಮಾಡೋದು. ಧನ್ವೀರ್ ಸರ್ ಜೊತೆ ಆ್ಯಕ್ಚುಲಿ ಮಂಜು ಮಗವೀರ್ ಅಂತ ಅವ್ರನ್ನ ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರು, ಅವ್ರು ನಮ್ಮ ಗುರುಗಳು ಸರ್, ದಾವಣಗೆರೆಯವರು. ಅವ್ರ ಕಡೆಯಿಂದ ಪರಿಚಯ. ಅವರಿಂದ ಈಗ ಒಂದು ಎಂಟು ತಿಂಗಳಿಂದ ನಮ್ಮ ಜಿಮ್ಮಿಗೆ ಬರ್ತಾಯಿದ್ದಾರೆ. ಮತ್ತು ಈಗ ಬಾಡಿ ಮಾಡಿದಾರಲ್ಲ, ಹಾಗಿರೋದ್ರಿಂದ ನಾನೇ ಅವ್ರಿಗೆ ಟ್ರೈನರಾಗಿ ಕೋಚಿಂಗ್ ಮಾಡಿರೋದು ಇದೇ ಜಿಮ್ಮಲ್ಲೇ, ಎಸ್ ಜಿ ಫಿಟ್ನೆಸ್ಸಲ್ಲೇ. ಇಲ್ಲದ್ರೆ ಎಂಟು ತಿಂಗಳಿಗೆ ಆ ಬಾಡಿ ಮಾಡಿಸಿದ್ದೀನಿ ಸರ್. ಈಗ ಈಗ ಪ್ರೆಸೆಂಟು ಬಾಡಿ ಕನ್ನಡ ಇಂಡಸ್ಟ್ರಿಲಿ ಅವರೇ ಸ್ವಲ್ಪ ತುಂಬ ಚೆನ್ನಾಗಿರೋದು ಇರೋದು ಸರ್. ತುಂಬ ಹಾರ್ಡ್ ವರ್ಕು ಸಿಕ್ಕಾಪಟ್ಟೆ ಮಾಡ್ತಾರೆ ಸರ್. ಟೈಮಿಂಗ್ ಅಂದರೆ ಟೈಮಿಂಗ್ ಮೇಂಟೈನ್ ಮಾಡ್ತಾರೆ, ಮತ್ತು ತುಂಬ ಒಳ್ಳೆಯವರು ಕೂಡ ಅವರು. ಮತ್ತು ನಮಗೂ ಕೂಡ ಒಳ್ಳೆ ಮೋಟಿವೇಶನ್ ತುಂಬ್ತಾರೆ. ಮೇಘನಾ ಶೆಟ್ಟಿಯವರು ಈಗ ಸ ಧನ್ವೀರ್ ಸರ್ ಬರೋದ್ರಿಂದ ಅವ್ರ ಕಡೆಯಿಂದ ಪರಿಚಯ ಸರ್. ಅವರು ಕೂಡ ಅಷ್ಟೇ,
ಅವ್ರು ಯಾವಾಗಿಂದ ಬರ್ತಿದ್ದಾರೆ?
ಅವರು ಟೂ ಮಂತ್ಸಿಂದ ಬರ್ತಿದ್ದಾರೆ ಸರ್. ಇಲ್ಲಿ ಈಗ ಸಣ್ಣ ಆಗೋರಿಗೆ ಸಣ್ಣ, ದಪ್ಪ ಆಗೋರಿಗೆ ದಪ್ಪ. ಮತ್ತು ನಮ್ಮಲ್ಲಿ ಏನಂದರೆ ಆರೋಗ್ಯ ಹಾಳು ಮಾಡಲ್ಲ. ಏನಂದರೆ ಈಗ ಒಂದು ಕೂದಲು ಉದುರುದಂಗೆ ಒಳ್ಳೆ ಡಯೆಟು, ಅಂದರೆ ಕಸ್ಟಮರ್ ಡಯೆಟು ನಾವೇ ಕೂರಿಸ್ಕೊಂಡು ಅವ್ರು ಎಷ್ಟು ಗಂಟೆಗೆ ಎದ್ದೇಳ್ತಾರೆ, ಎಷ್ಟು ಗಂಟೆಗೆ ಮಲ್ಕೊತಾರೆ, ವರ್ಕ್ ಪ್ರೆಷರ್ ಏನಿದೆ, ಮತ್ತು ಅವ್ರ ಬಾಡಿ ಹೈಟು, ತೂಕ, ಏಜು, ಇದು ನೋಡಿ ನಾವು ಡಯಟ್ ಬರ್ದು ಕೊಡ್ತೀವಿ. ಅದ್ರ ತಕ್ಕನಾಗಿ ವರ್ಕೌಟ್ ಮಾಡಿಸ್ತೀವಿ ಸರ್. ಈಗ ಕೆಲವು ಹೆಣ್ಮಕ್ಳಿಗೆ P C O D, P C O C ಈ ಥರ ಸ್ಟಾ ಇರೋರಿಗೆ ಏರ್ ಫಾಲ್ಸ್ ಇದೆಲ್ಲ ಇರುತ್ತೆ ಈಗಿನ ಜನ್ರೇಷನಲ್ಲಿ. ಹಿಂಗಿರೋದ್ರಿಂದ ಅವ್ರಿಗೆ ಡಯಟ್ ಎಲ್ಲನೂ ಕೂಡ, ಆಮೇಲೆ ಜೊತೆಗೆ ಒಬ್ಬ ಟ್ರೈನರ್ ನಿಂತು ಜೊತೆಲಿ ಕೋಚಿಂಗ್ ಮಾಡಿ ಕಳಿಸ್ತೀವಿ ಸರ್. ಆ್ಯಕ್ಚುಲಿ ಐದು ಜನ ಟ್ರೈನರ್ಸ್ ಇರ್ತೀವಿ ಯಾವಾಗ್ಲೂ. ಐದು ಜನ ಇರೋದ್ರಿಂದ ಯಾರು ಯಾವ ಟೈಮ್ ಬರ್ತಾರೋ ಆ ಟೈಮ್ ಫ್ರೀ ಮಾಡ್ಕೊಂಡು ಕೋಚಿಂಗ್ ಮಾಡ್ತೀವಿ.
ಎಲ್ಲ ಒಬ್ಬೊಬ್ಬರು,
ಎಲ್ಲ ನ್ಯಾಚುರಲ್ ಆಗಿ ಸರ್, ಫುಡ್ ಡಯಟ್ ಎಲ್ಲನೂ ಎಲ್ಲ ನ್ಯಾಚುರಲ್ ಆಗಿ, ಏನು ಪೌಡರ್ ಇಲ್ಲ ಸರ್.
ಯಾವ ಪೌಡ್ರು ಇಲ್ಲ. ಮತ್ತೆ ಸರ್, ಯಾವ ಥರ ಪ್ರೈಸಸ್ ಇದೆ ಅಲ್ಲಿ?
ಸರ್ ನಮ್ಮಲ್ಲಿ ನೋಡಿ ಈಗ ವರ್ಷಕ್ಕೆ ಬರೀ ಏಳು ಸಾವಿರ ಇದೆ ಸರ್. ನಾವು ಕೆಂಗೇರಿ ಹೋಬಳಿಲೇ ವರ್ಷಕ್ಕೆ ಏಳು ಸಾವಿರ ಇಲ್ಲ ಸರ್. ಅದರಲ್ಲೂ ತುಂಬ ಈ ನಮ್ಮ ಥರ ಮಿಡ್ಲ್ ಕ್ಲಾಸವ್ರು ತುಂಬ ಬಡವ್ರು ಬಂದರೆ ಅದರಲ್ಲೂ ತುಂಬ ಕಡಿಮೆ ಮಾಡಿಕೊಟ್ಟು ಕೋಚಿಂಗ್ ಮಾಡಿ
ಈಗ ಏನು ಅವ್ರ ಹತ್ರ ದುಡ್ಡು ಇರಲ್ಲ ತುಂಬ, ಅಂಥವ್ರು
ಸರ್. ದುಡ್ಡೇ ಇಲ್ಲ ಮಾಡಲೇಬೇಕು ಅಂದರೆ ಫ್ರೀ ಸರ್.
ಫ್ರೀ
ಹಾಂ, ದುಡ್ಡೇ ಇಲ್ಲ ಮಾಡಲೇಬೇಕಂದ್ರೆ ಫ್ರೀ. ಹಾಂ, ಆ ಥರ ಸುಮಾರು ಜನಕ್ಕೆ ಮಾಡ್ತಿದ್ದೀವಿ.
ಫ್ರೀ ಕೊಡ್ತೀರಾ
ಬಟ್ ಅದು ಹೇಳ್ಬಾರ್ದು, ಭಗವಂತ ಮೆಚ್ಚಲ್ಲ ಅಷ್ಟೇ. ಹಿಂಗಿರೋದ್ರಿಂದ ಬ ಅವರು ಇಲ್ಲ ಮಾಡೋಕ್ಕಾಗೋದೇ ಇಲ್ಲ, ದುಡ್ಡೇ ಇಲ್ಲ ಅಂದರೂ ನಮ್ಮ ಕೈಲಿ ಆಗೋದನ್ನ ಫ್ರೀಯಾಗಿ ಮಾಡೋದು. ಹ್ಞೂ
ಸರ್? ಯಾವ ಥರ ಪ್ರೈಸ್ ಇದೆ ಸ್ಟಾರ್ಟಿಂಗು?
ಸರ್ ಇಲ್ಲಿ six month six thousand, annual seven thousand ಇದೆ ಸರ್.
Timings sir?
Timings ಬೆಳಗ್ಗೆ ಐದುವರೆಯಿಂದ ರಾತ್ರಿ ಹತ್ತು ಗಂಟೆ ಗಂಟ. ಬೆಳಗ್ಗೆ ಐದು ಟ್ವೆಂಟಿ ಫೋರ್ ಅವರ್ಸ್ ಬರ್ ಓಪನ್ ಇರುತ್ತೆ ಯಾವಾಗಲೂ. ಯಾವಾಗ ಯಾವ ಟೈಮ್ ಬಂದರೂ ನಾವು ಕೋಚಿಂಗ್ ಮಾಡ್ಕೊಡ್ತೀವಿ.
ಅಂದರೆ ಅಷ್ಟು ಎಜುಕೇಷನ್ ಇಲ್ಲ ಸರ್. ಮನೇಲಿ ತುಂಬ ಆರ್ಥಿಕ ಪರಿಸ್ಥಿತಿ ಕಡಿಮೆ. ಈಗ ಮನೇಲಿ ಹನ್ನೊಂದು ಜನ ಇದ್ವು. ಹನ್ನೊಂದು ಜನ ಇದ್ದಾಗ ನಮ್ಮ ತಂದೆ ಒಂದು ಸ್ವಲ್ಪ ಡ್ರಿಂಕು ಜಾಸ್ತಿ ಇರೋದ್ರಿಂದ ನಮ್ಮ ತಾಯಿಯವರು ಒಂದು ವಂಡರ್ ಬ್ಲೂ ಗಾರ್ಮೆಂಟ್ಸ್ ಇಲ್ಲೇ ಮೈಲ್ಸಂದ್ರಲ್ಲಿ ವರ್ಕ್ ಮಾಡ್ತಾಯಿದ್ರು. ಹಿಂಗಿರೋದ್ರಿಂದ ನಮ್ಮದು ಆರ್ಥಿಕ ಪರಿಸ್ಥಿತಿ ತುಂಬ ಕಡಿಮೆ, ಮಿಡ್ಲ್ ಕ್ಲಾಸು, ದುಡಿದ್ರೆ ಉಂಟು, ದುಡಿದಿದ್ರಿಲ್ಲ, ಎಜುಕೇಷನ್ ಲೆವೆಲ್ ತುಂಬ ಕಡಿಮೆ. ಹಿಂಗಿರೋದ್ರಿಂದ ಒಂಬತ್ತನೇ ಕ್ಲಾಸು ಹಾಲ್ ಟಿಕೆಟ್ ಕೊಡಲ್ಲ ಅಂತ ಸ್ಕೂಲಲ್ಲಿ ಹೇಳ್ಬಿಟ್ರು. ಮತ್ತು ಎಸ್ ಎಲ್ ಸಿಗೆ ಹೋದೆ. ಎಸ್ ಎಲ್ ಸಿಲಿ ಅಷ್ಟು ನಮಗೆ ನಾಲೆಡ್ಜ್ ಇರಲಿಲ್ಲ ಸರ್. ಎಜುಕೇಷನು ಅಂದರೆ ಓದೋದಾಗ ಅಂದರೆ ಓದೋದು ತಲೆಗೆ ಏರಲಿಲ್ಲ. ಹಿಂಗಿರೋದ್ರಿಂದ ಎಸ್ ಎಲ್ ಸಿಗೆ ಬಿಟ್ಬಿಟ್ಟು ಮತ್ತೆ ಅಲ್ಲಿ ಮೂರು ಫೇಲ್ ಆಗೋಯ್ತು, ಮೂರು ಪಾಸ್ ಆಯಿತು. ಮತ್ತೆ ಸಪ್ಲಿಮೆಂಟ್ರಿ ಕಟ್ಬಿಟ್ಟು ಇಲ್ಲೇ ಕೆಂಗೇರಿ ಕಾಲೇಜಲ್ಲೇ ಪಿ ಯು ಸಿ ಆರ್ಟ್ಸ್ ಅಂತ ತೊಗೊಂಡ್ವು. ಈ ಮನೇಲಿರೋ ಪರಿಸ್ಥಿತಿ ನಮ್ಗೆ ವಿದ್ಯೆ ತಲೆಗೆ ಹೋಗೋದು, ಮತ್ತು ನಮ್ಗೆ ಅಲ್ಲಿ ಇಲ್ಲಿ ಯಾರು ಚಿತ್ರಾನ್ನ ಕೊಡ್ತಾರೋ, ಎಲ್ಲಿ ಅನ್ನ ಸಾಂಬಾರು ಕೊಡ್ತಾರೋ, ಇದು ನಮಗೆಲ್ಲ ಒಂದು ಪೂರಿ ಕೊಟ್ಬಿಟ್ರು. ಮತ್ತು ನೀವು ಮನೆ ಗೃಹ ಪ್ರವೇಶ ಅಲ್ಲಿ ಇಲ್ಲಿ ಆದರೆ ಆ ಗೃಹ ಪ್ರವೇಶದಲ್ಲಿ ಹೋಗಿ ಊಟ ಬಾದುಸ ಕೊಡೋದೇ ನಮ್ಗೆ ಅವಾಗ ಹೆಚ್ಚಾಗ್ಬಿಟ್ಟಿತ್ತು. ಹಿಂಗಿರೋದ್ರಿಂದ ಒಂದು ಒಂದಿನ ಊಟ ಇದ್ದರೆ ಒಂದಿನ ಊಟ ಇರಲಿಲ್ಲ. ಮನೇಲಿ ಹನ್ನೊಂದು ಜನ ಸಾಕಬೇಕು. ಆಮೇಲೆ ನಮ್ಮ ಅಜ್ಜಿ ಹೂ ಕಟ್ಟೋದ್ರಿಂದ ಅದರಿಂದ ಜೀವನ ನಡ್ಸ್ಕೊ ಬಂದು ಈಗ ಆಮೇಲೆ ಇಲ್ಲೊಂದು ಗ ಸೈಬರಲ್ಲಿ ಸುಂದರ್ ಅಂಕಲ್ ಅಂತ ಇದ್ದರು. ಅವ್ರ ಹತ್ರ ಕೆಲ್ಸಕ್ಕೆ ಸೇರಿಕೊಂಡು ಎರಡೂವರೆ ಸಾವಿರ ಜೆರಾಕ್ಸು ಮಾಡ್ತಿದ್ದೆ. ಮತ್ತು ಏಳ್ನೂರು ರೂಪಾಯಿ ಹೌಸ್ ಕೀಪಿಂಗ್ ಕೆಲಸ ಮಾಡಿದೆ. ಅಂದರೆ ಮೂರು ಬಾತ್ರೂಮು ಮತ್ತು ಮನೆ ಕೆಲಸ ಮತ್ತು ಹೌಸ್ ಕೀಪಿಂಗು ಫುಲ್ಲು, ಅಂದರೆ ಇಲ್ಲಿ ಮತ್ತು ಮನೆ ಕೆಲಸ ಎರಡು ಮಾಡ್ತಿದ್ದೆ. ಈ ಅಂಗಡಿಗೆ ಹೋಗಿ ಮೊಸರು ಇದು ತರ್ ತರಕಾರಿ ತರ ಕೊಡ್ಕೊಂಡು ಒಂದು ಮುನ್ನೂರು ರೂಪಾಯಿ ಕೊಡೋರು. ಇದರಿಂದ ಮೂರು ಸಾವಿರ ರೂಪಾಯಿ ಸಂಬಳಕ್ಕೆ ಈ ಏರಿಯಾಗೆ ಬಂದೆ. ದೇವರೇನೋ ಇಲ್ಲಿ ಗಂಟ ಈ ಹಾರ್ಡ್ ವರ್ಕ್ ಅವ್ರ ಮೇಲೆ. ಮತ್ತು ನಿಮಗೆ ಗೋಪಾಲ ಮಾರ್ಕೆಟ್ ಇದೆಯಲ್ಲ ಸರ್, ರಾಜರಾಜೇಶ್ವರಿ ನಗರ, ಅಲ್ಲೂ ಕೂಡ ನೈಟ್ ಹೌಸ್ ಕೀಪಿಂಗ್ ಕೆಲಸ ಮಾಡ್ತಿದ್ದೆ. ಹಿಂಗಿರುವಾಗ ಇದೇ ವಂಡರ್ ಬ್ಲೂ ಗಾರ್ಮೆಂಟ್ಸಲ್ಲಿ ನೈಂಟಿ ಫೋರ್ ಡೇಟಾ ಬರ್ತು. ಹಿಂಗಿರೋದ್ರಿಂದ ನೈಂಟಿ ಫೋರ್ ಇದರಿಂದ ಏಜ್ ಹದಿನೆಂಟು ವರ್ಷ ಆಗಿರಲಿಲ್ಲ ಆ ಟೈಮಲ್ಲಿ, ಮೀಸೆ ಇಲ್ಲ, ಗಡ್ಡ ಬಂದಿರಲಿಲ್ಲ. ಹಿಂಗಿರೋದ್ರಿಂದ ಅಲ್ಲೂ ಕೆಲ್ಸಕ್ಕೆ ತಗೊಳ್ಳಲ್ಲ ಅಂತ ಹೇಳ್ಬಿಟ್ರು. ಹಿಂಗಿದ್ದಾಗ ಆಮೇಲೆ ಅದನ್ನು ನೈಂಟಿ ಟು ಡೇಟ್ ಆಫ್ ಬರ್ತ್ನ ಮಾಡಿ ಆಮೇಲೆ ಅಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡು ನೈಟ್ ಅಲ್ಲೂ ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ದೆ ಸರ್. ಅಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡಿಕೊಂಡು ಮತ್ತೆ ಅದೇ ಸೈಬರಲ್ಲಿ ಆರು ಸಾವಿರ ಸಂಬಳ ಆಯಿತು, ಹನ್ನೆರಡು ಸಾವಿರ ಸಂಬಳ ಆಯಿತು, ಇಪ್ಪತ್ತು ಸಾವಿರ ಆಯಿತು. ಆಮೇಲೆ ಮ್ಯಾನೇಜ್ಮೆಂಟು, ಆಮೇಲೆ ಅದೇ ಸೈಬರ್ ಓನರ್ ಅದೇ. ಅಲ್ಲಿಂದ ಮತ್ತು ದೇವರು ಈಗ ಇದೇ ಜಿಮ್ಮಲ್ಲಿ ಫಿಟ್ನೆಸ್ಸಲ್ಲಿ ಮತ್ತು ಈ ತುಂಬ ಅಂದರೆ ಈ ಏನು ಮಾಡ್ತೀರಿ, ಒಂದು ಹೊತ್ತಿದ್ರೆ ಒಂದು ಹೊತ್ತು ಊಟ ಇರ್ತಿರ್ಲಿಲ್ಲ ನಮಗೆ. ಒಂದು ಹೊತ್ತು ಊಟ ಒಂದು ಹೊತ್ತು ಊಟ ಇಲ್ದಿದ್ದು ನಮ್ಮ ಬಡಸ್ತನ ಇಲ್ಲಿ ಗಂಟ ತಂದಿದೆ ಸರ್. ಹಿಂಗಿರೋದ್ರಿಂದ ಬಟ್ ಎಲ್ಲರಿಗೂ ಏನು ಹೇಳೋದು ಅಂದರೆ ನಮ್ಮಂಥ ಮಿಡ್ಲ್ ಕ್ಲಾಸ್
ಈಗಿನ ಜನ್ರೇಷನ್ ಹುಡುಗರಿಗೆ ಏನು ಹೇಳ್ತೀರಾ?
ಸರ್, ಈಗಿನ ಜನ್ರೇಷನ್ ನೋಡಿ ಸರ್, ಈಗ ಕುಡಿದು ಡ್ರಿಂಕ್ ಮಾಡ್ತಾರೆ. ಈಗ ನಾನು ಫಿಟ್ನೆಸ್ ಮೇಂಟೈನ್ ಓಪನ್ ಮಾಡಿದ್ದೀನಲ್ವರ, ಈಗ ನಮ್ಮ ಫಿಟ್ನೆಸ್ ಅಂತಲ್ಲ ಎಲ್ಲನ ಸೇರ್ಕೊಳ್ಳಿ. ಈಗ ಕುಡಿಯೋ ಕುಡಿಯೋಕ್ಕಾದರೆ ಎಲ್ಲ ಬೇಕಾದ್ರೂ ದುಡ್ಡು ಅಡ್ಜಸ್ಟ್ ಮಾಡ್ಕೊಂಡು ಏನು ಬೇಕಾದ್ರೂ ಮಾಡ್ತಾರೆ ಯಾರು ಈಗಿನ ಪ್ರೆಸೆಂಟು. ಆಮೇಲೆ ಜಿಮ್ಗಾದರೆ ಇದಿಲ್ಲ, ಒಂದು ಸಾವಿರ ಕಟ್ತೀನಿ, ಐದು ಸಾವಿರ ಕಟ್ತೀನಿ, ಮೂರು ಸಾವಿರ ಕಟ್ತೀನಿ ಅಂತ ಹೇಳ್ತಾರೆ. ಈಗ ಕು ಡ್ರಿಂಕಿಗೆ ಹೋಗ್ತಾರೆ. ಈಗ ಡ್ರಿಂಕಿಗೆ ಹೋದಾಗ ಏನೋ ಮಚ್ಚ ಕುಡಿತಾ ಇದೆಯಾ, ಕುಡ್ದು ಹಾಳಾಗ್ಬಿಟ್ಟೆ ಅಂತ ಅವ್ನಿಗೆ ಹೇಳ್ತಾರೆ. ಈ ಫಿಟ್ನೆಸ್ ಬಂದರೆ ಚೆನ್ನಾಗಿದ್ಯಾ, ಚೆನ್ನಾಗಾಗ್ಬಿಟ್ಟೆ ಜಿಮ್ಗೆ ಹೋದ್ಮೇಲೆ ಅಂತ ಹೇಳ್ತಾರೆ. ಬಟ್ ಚೆನ್ನಾಗಾದೆ ಅನ್ನೋ ಜಿಮ್ನ ಸೇರ್ಕೊಳ್ಳಲ್ಲ, ದುಡ್ಡು ಹಾಳು ಮಾಡಿ. ಇದೇ ನ್ಯೂ ಇಯರ್ ದಿನ ನೋಡಿದ್ರಲ್ಲ ಸರ್, ಏನು ಲಂಗು ಲಗಾಮ್ ಏನಿಲ್ಲ, ಬಟ್ಟೆ ಮೇಲೆ ಪ್ರಜ್ಞೆನೇ ಇಲ್ಲ. ಆ ವೇಲ್ ಆ ಕಡೆ ತೂರು ಹೊಡೆದ್ರು ಅವ್ರಿಗೆ ಪ್ರಜ್ಞೆ ಇಲ್ಲ, ಅವ್ನು ಚಡ್ಡಿ ಬಿಚ್ಚೈತೆ ಇದ್ರು ಅವ್ನಿಗೆ ಪ್ರಜ್ಞೆ ಇಲ್ಲ. ಏನು ಮಾರ್ಕೆಟು ಎಮ್ ಜಿ ರೋಡಲ್ಲಿ ತಿರುಗ್ತಾರೆ, ಕುಡಿತಾರೆ, ತಿರ್ಗಾ ನಾಳೆ ಕಿಡ್ನಿ ಹೋಯ್ತು, ಲಿವರ್ ಹೋಯ್ತು ಅಂತ ಹೇಳ್ತಾರೆ. ಹಿಂಗಿರೋದು ಅದೇ ಜಿಮ್ಗೆ ಬಂದರೆ ಫಿಟ್ನೆಸ್ಗೆ ಏನು ಮೇಂಟೈನ್ ಮಾಡಿಕೊಂಡು ಒಳ್ಳೆ ಊಟ ತಿನ್ಕೊಂಡು ಒಳ್ಳೆ ಆರೋಗ್ಯ ನೋಡಿಕೊಂಡು ಆರಾಮಾಗಿ ಹೋಗ್ಬೋದು. ಯಾವ ಫಂಕ್ಷನು ಹಾಳಾಗಲ್ಲ, ಯಾವ ಕಿಡ್ನಿನೂ ಹಾಳಾಗಲ್ಲ, ಯಾವ ಲಿವರು ಹಾಳಾಗಲ್ಲ. ಹಿಂಗೆ ಒಳ್ಳೆ ತಿಳಿದಿರೋ ಟ್ರೈನರ್ಸ್ಗಳ ಹತ್ರ ವರ್ಕೌಟ್ ಮಾಡಿಕೊಂಡು ಈಗ ನೋಡಿ, ಈಗ ಡ್ರಿಂಕಿಗೆ ಹೋಗ್ತಾರೆ. ಈಗ ಡ್ರಿಂಕಿಗೆ ಹೋದ್ಮೇಲೆ ಎಲ್ಲಿ ಬೇಕಾದರೂ ಎಲ್ಲಿ ಬೇಕಾದ್ರೂ ದುಡ್ಡು ಅಡ್ಜಸ್ಟ್ ಮಾಡ್ಕೊಂಡು ಏನೋ ಒಂದು ಮಾಡ್ತಾರೆ. ಅದೇ ಫಿಟ್ನೆಸ್ಗಂದ್ರೆ ಟಫ್.
ಸರ್, ಅದೇ ಇಯರ್ಲಿ ಸೆಕೆಂಡ್
ಎಷ್ಟು ಪೇ ಮಾಡ್ತೀರಾ?
ಸರ್? ಈಗ ಜನವರಿ ಫೆಬ್ರವರಿಗೆ ಫೋರ್ ತೌಸಂಡ್ ಮಾಡ್ತೀನಿ, ಫೆಬ್ರವರಿಗೆ ಒಂದು ಮೂರು ಸಾವಿರ ಮಾಡ್ತೀನಿ ಅಮೌಂಟ್.
ಈಗ ಎಷ್ಟು ಮಾಡ್ತೀರಾ?
ಈಗ ಫೋರ್ ತೌಸಂಡ್ ಮಾಡ್ತೀನಿ.
ನಮಸ್ತೆ ಸರ್, ನಾವು ಹೇಮಂತ್ ಅಂತ.
ಮತ್ತೆ
ಆ, ಕೆಳಗಡೆ ಬ್ಯಾನರ್ ನೋಡ್ಬಿಟ್ಟು ಬಂದ್ವಿ ಸರ್, ಏನು ನ್ಯೂ ಇಯರ್ ಆಫರ್ ಅಂತೆಲ್ಲ ಹಾಕಿದ್ದೀರಾ?
ಹೌದು ಸರ್, ವರ್ಷಕ್ಕೆ ಎರಡು ಸಾವಿರ ರೂಪಾಯಿ ಇದೆ, ಕಪಲ್ ಆಫರ್ ಹನ್ನೆರಡು ಸಾವಿರ ರೂಪಾಯಿ ಇದೆ.
ಹಾಂ, ಓಕೆ. ಹಾಂ ಸರ್, ಅದೇ ನಾವು ಜಾಯ್ನ್ ಆಗೋಣ ಅಂತಿದ್ವಿ. ಆ, ಧನ್ವೀರ್ ಫೋಟೋ ಎಲ್ಲ ಹಾಕಿದ್ದೀರಾ, ಸ್ವಲ್ಪ ಅವ್ರು ನೋಡಿ ನಮಗೂ ಇನ್ಸ್ಪಿರೇಷನ್ ಆಗಬೇಕಲ್ಲ ಬಾಡಿ ಎಲ್ಲ ಮಾಡೋಕ್ಕೆ.
ಹೌದು ಸರ್.
ಅದಕ್ಕೆ ಸರ್, ಹೆಂಗಿದೆ ಸರ್ ಪ್ಲ್ಯಾನ್ಸ್ ಇವಾಗ ನಾವು ಜಾಯ್ನ್ ಆಗೋದಾದ್ರೆ?
ಈಗ ಟೈಮಿಂಗ್ ಬಂದು ಬೆಳಗ್ಗೆ ಐದುವರೆಯಿಂದ ರಾತ್ರಿ ಹತ್ತು ಗಂಟೆ ಗಂಟೆ ಓಪನ್ ಇರುತ್ತೆ ಸರ್.
ಓಕೆ.
ಐದು ಜನ ಟ್ರೈನರ್ಸ್ ಇರ್ತೀವಿ, ಯಾವ ಟೈಮ್ ಬಂದ್ರೂ ಮಾಡ್ತಾರೆ.
ಹ್ಞೂ. ಓಕೆ, ಐದು ಜನ ಟ್ರೈನರ್ಸ್ ಇರ್ತಾರೆ ಅಂದರೆ ಒಳ್ಳೇದೇ ಸರ್.
ಹೌದು.
ಬಂದು ಯಾವಾಗ ಬಂದ್ರೂ ಎಲ್ಲ ಕೀಪಪ್ ಮಾಡ್ಕೊತಾರೆ.
ಹಾಂ, ಹೌದು ಹೌದು.
ಪ್ರೊಸೀಜರ್ ಏನಿದೆ ಸರ್ ಇವಾಗ ಜಾಯ್ನ್ ಆಗೋದಾದ್ರೆ ನಾವು?
ಈಗ ಈ ಅಪ್ಲಿಕೇಶನ್ ಫಿಲ್ ಮಾಡಿ ನೀವು ಯಾವಾಗಿಂದ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಶೂ ಕ್ಯಾರಿ ಮಾಡಬೇಕಾಗತ್ತೆ.
ಓಕೆ.
ನೀವು ಯಾವ ಟೈಮ್ ಬರ್ತೀರಾ ರೆಗ್ಯುಲರ್, ಆ ಟೈಮ್ ಬಂದರೆ ಕಂಟಿನ್ಯೂ ವರ್ಕೌಟ್ ಮಾಡ್ತೀವಿ.
ಓಕೆ. ಓಕೆ, ನಮಗೆ ಶೂ ಇಡೋಕ್ಕೆಲ್ಲ ಶೂ ರ್ಯಾಕೆಲ್ಲ ಹೊರ್ಗಡೆನೇ ಇರುತ್ತೆ.
ಹಾಂ, ಇಲ್ಲ ಇಲ್ಲ, ಶೂ ಕ್ಯಾರಿ ಮಾಡಬೇಕು ಸರ್.
ಓಕೆ, ನಾವು ಇಲ್ಲಿ ಇಟ್ಟು ಹೋಗಂಗಿಲ್ಲ ಐಟಮ್ಸು.
ಇಲ್ಲಿ ಕಬೋರ್ಡ್ ಇರುತ್ತೆ, ಇಟ್ಟು ಹೋಗೋದಿಲ್ಲ.
ಹಾಂ, ಓಕೆ. ನಮ್ಮದೇ ಶೂ ಬ್ಯಾಗೆಲ್ಲ ಕ್ಯಾರಿ ಮಾಡಿ, ರೂಮ್ ಚೇಂಜಿಂಗ್ ರೂಮೆಲ್ಲ ಇಲ್ಲೇ ಇರುತ್ತೆ.
ಹಾಂ, changing room separate separate changing room ಇದೆ ಸರ್.
ವಾಶ್ರೂಮ್ ಎಲ್ಲ ಸಪ್ರೇಟ್ ಇರುತ್ತೆ.
ಎಲ್ಲ ಎಲ್ಲ
ಓಕೆ ಸರ್, ಅದೇ ಧನ್ವೀರ್ ಅವ್ರ ಬಗ್ಗೆ ಕೇಳೋಣ ಅಂದರೆ ಯಾವಾಗ ಸಿಗ್ಬೋದು ಅಂತ ಸರ್ ಅವ್ರಿಗೆ ವರ್ಕೌಟ್ಗೆಲ್ಲ ಬಂದರೆ?
ಈಗ ಟೈಮಿಂಗ್ ಈಗ ಹೇಳೋಕ್ಕಾಗಲ್ಲ ಸರ್, ಈಗ ಇರೋದ್ರಿಂದ ಕ್ರೌಡ್ ಕಡಿಮೆ ಇರೋ ಟೈಮಲ್ಲಿ ಬಂದು ಮಾಡಿ.
ಓಕೆ ಸರ್, ಅದೇ ಇವಾಗ ರೀಸೆಂಟಾಗಿ ಕೈವಾ ಫಿಲಮ್ ಎಲ್ಲ ನೋಡಿದ್ರಲ್ಲ ಸರ್, ಹೀರೋಯಿನನ್ನು ಇಲ್ಲೇ ಬರ್ತಾರೆ ಅಂತ ಕೇಳ್ಪಟ್ವಿ. ಆ, ಜೊತೆ ಜೊತೆಯಲ್ಲಿ ಸೀರಿಯಲ್ ಎಲ್ಲ ಮಾಡಿದ್ದಾರೆ ಮೇಘಾ ಶೆಟ್ಟಿ ಅಂದ್ಬಿಟ್ಟು. ಹೆಂಗೆ ಸರ್ ಅವರೆಲ್ಲ ವರ್ಕೌಟ್ ಇಲ್ಲಿ ಬಂದು?
ಅಂದರೆ ಅವರು ರೆಗ್ಯುಲರ್ ಇಲ್ಲೇ ಬರೋರು ಸರ್.
ಹಾಂ.
ಯಾವ ಟೈಮ್ ಹನ್ನೆರಡು ಹನ್ನೆರಡುವರೆ ಟೈಮ್, ಮಧ್ಯಾಹ್ನ ಟೈಮ್ ಕ್ರೌಡ್ ಕಡಿಮೆ ಇರೋ ಟೈಮಲ್ಲಿ ಬರ್ತಾರೆ.
ಹಾಂ.
ಅವ್ರಿಗೆ ಟ್ರೈನ್ ನಾನೇ ಮಾಡೋದು.
ಏನು ಮೀಟ್ ಮಾಡೋದೆಲ್ಲ ಚಾನ್ಸ್ ಇದೆಯಾ ಸರ್?
ಹಾಂ, ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಹಾಂ.
ಡೈಲಿ ಬರ್ತಾನೆ ಇರ್ತಾರೆ ಸರ್. ಒಬ್ಬರು ಇಬ್ಬರು ಮೂರು ಜನ ನಾಲ್ಕು ಜನ ಐದು ಜನ ಹತ್ತು ಜನ ಗಂಟ ಡೈಲಿ ಬರ್ತಾರೆ. ಯಾವಾಗ ಬರ್ಬೋದು, ಯಾವಾಗ ಬರ್ತಾರೆ, ಯಾವಾಗ ಸಿಗ್ತಾರೆ ಅಂತ ಕೇಳಿದ್ರೆ ಅವ್ರು ಇರೋ ಟೈಮ್ ಹೇಳ್ತೀವಿ, ಬಂದು ಬೇಕಾದ್ರೆ ಫೋಟೋ ಎಲ್ಲ ತೊಗೊಂಡು ಹೋಗ್ಬೋದು.
ಹಾಂ ಸರ್, ಇಷ್ಟೊಂದು ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಎಲ್ಲ ಟ್ರೈನ್ ಮಾಡ್ತೀರಾ ನೀವು, ನಾವು ಅಲ್ಲಿ ಸೇರ್ಕೊಳ್ಳೋಕ್ಕೆ ಖುಷಿ ಅದಕ್ಕೆ ನಮಗೆ ಜಿಮ್ಗೆ.
ಏನು ಏನಿಲ್ಲ ಸರ್, ಎಲ್ಲ ಭಗವಂತನ ಇಚ್ಛೆ.
ಹಾಂ.